ನಮ್ಮ ಬಿಗ್ ಬಾಸ್ ಮನೇಲಿ ಹೇಳಿದ್ದೆ, ಒಂದು ಮಾಡೆಲ್ ಫಾರ್ಮ್ ಕಟ್ತೀನಿ ಅಥವಾ ನನ್ನ ಎಲ್ಲ ಹಣವನ್ನು ನಾನು ಬಿಗ್ ಬಾಸ್ ರೈತ ಸಮುದಾಯಕ್ಕೆ ಬಳಸ್ತೀನಿ ಅಂತ. ಸಾಕಷ್ಟು ಜನರು ಗೊತ್ತೋ ಗೊತ್ತಿಲ್ವೋ, I run A fertiliser ಒಂದು ಸಂಸ್ಥೆಯನ್ನು ಮಾಡ್ತೀನಿ ಸರ್. ನಾವು ಹುಟ್ಟುಹಬ್ಬಕ್ಕೆ ತಾವೆಲ್ಲರೂ ಆಗಮಿಸಿದ್ದು ತುಂಬ ಹೃತ್ಪೂರ್ವಕ ಧನ್ಯವಾದಗಳು.
ಓಕೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಏನೆಲ್ಲ ಪ್ಲ್ಯಾನ್ ಇದೆ ಸರ್ ಅಂತ ಶಶಿ ಸರ್?
ಸರ್, ನನಗೆ ಸಾಕಷ್ಟು ಪ್ಲ್ಯಾನ್ ಇದ್ದಾವೆ. ಇನ್ನೂ ಸಿಕ್ಕಾಪಟ್ಟೆ ಒಳ್ಳೆ ಫಿಟ್ ಆಗಬೇಕು, ಇನ್ನೊಂದಷ್ಟು ವ್ಯವಹಾರಗಳು ಮಾಡಬೇಕು, Mehabooba ಸಿನಿಮಾ ರಿಲೀಸ್ ಆಗಬೇಕು ಫೆಬ್ರವರಿಯಲ್ಲಿ ಅನ್ನೋದು ಇಷ್ಟು ಆಸೆಗಳಿಟ್ಕೊಂಡಿದ್ದೀನಿ ಸರ್ ಸದ್ಯಕ್ಕೆ.
ಯಾವಾಗ ಸ್ಟಾರ್ಟ್ ಆಗಿತ್ತು ಸರ್ ಈ Mehabooba?
ಸರ್, ಈ ಸಿನಿಮಾ ಸ್ಟಾರ್ಟ್ ಆಗಿ ಎರಡು ವರ್ಷ ಆಗಿದೆ. ಸೊ ಈ ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಗಿ ಒಂದು ಎರಡು ಮೂರು ದಿನ ಆಗಿದೆ.
ಹ್ಞೂ ಹ್ಞೂ
So we are coming in February Mehabooba.
ಹ್ಞೂ ಹ್ಞೂ Okay, acting ಜೊತೆ ನೀವೇ ಪ್ರೊಡ್ಯೂಸ್ ಮಾಡಿದ್ದೀರ ಅಂತ ಕೇಳ್ಪಟ್ಟೆ, ಎಷ್ಟು ಖುಷಿ ಇದೆ ಸರ್ ಅಂತ?
ಖುಷಿ ಇದೆ ಸರ್, ತುಂಬ ಖುಷಿ ಇದೆ. ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇರೋದು, ಪ್ರಾಪರ್ ನನ್ನ ಮೊದಲನೇ ಸಿನಿಮಾ ನಾನೇ ಪ್ರೊಡ್ಯೂಸ್ ಆಗಿ ಲಾಂಚ್ ಆಗ್ತಾ ಇರೋದು ತುಂಬಾ ಖುಷಿ ಇದೆ.
ಹ್ಞೂ
ಸೊ ಸಾಕಷ್ಟು ಜನ ಸಹಾಯ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಸೊ ಎಲ್ಲರ ಸಿನಿಮಾ ಇದು, ನಾನೊಬ್ಬಂದು ಅಂತಲ್ಲ, <laughs> ನಮ್ಮೆಲ್ಲರ ಕನ್ನಡಿಗರ ಸಿನಿಮಾ ಇದು ಅಂತ.
ಬಿಗ್ ಬಾಸ್ ಇಂದ ಬಂದ ಮೇಲೆ ಈ ಸ್ಟೆಪ್ ತಗೊಂಡಿದ್ದ ಏನಂತ ಸರ್ ನೀವು?
ಎಸ್ ಸರ್, ಬಿಗ್ ಬಾಸ್ ಇಂದ ಬಂದ್ಮೇಲೆ ಈ ಸ್ಟೆಪ್ ತಗೊಂಡಿದ್ದು ನಾವು. ಬಿಗ್ ಬಾಸ್ ಮೊದಲು ನಾವ್ಯಾಕೆ ಇಷ್ಟು ಅಗ್ರೆಸಿವ್ ಆಗಿ ನೋಡಕ್ ಹೋಗ್ಲಿ, because I mean basically ನಾನು ಅಗ್ರಿಕಲ್ಚರ್ ಬಿಸ್ನೆಸ್ ಮಾಡ್ತಾ ಇರೋದ್ರಿಂದ ನಮ್ಮ ಮೇಲೆ ಬಂಡವಾಳ ಹಾಕಿದ್ರೆ ಬರ್ತಾ ಇಲ್ವೋ ಅನ್ನೋದೊಂದು ಮೈಂಡ್ ಸೆಟ್ ಇರುತ್ತೆ. ಸೊ ಇವನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಒಂದು ಕ್ಯಾಲ್ಕುಲೇಟಿವ್ ರಿಸ್ಕ್ ತಗೊಂಡೇ ಈ ಸಿನಿಮಾನ ಮಾಡ್ತಾ ಇರೋದು.
ಹಾಂ, ಓಕೆ, ಯಾವಾಗ ರಿಲೀಸ್ ಪ್ಲ್ಯಾನ್ ಏನಂತ ಮಾಡಿದ್ದೀರಾ ಅಂತ sir?
Yes sir, February first ಫೆಬ್ರವರಿಲಿ cinema release ಆಗಬೇಕು ಅನ್ನೋದು ನನ್ನ ಆಸೆ.
ಓಕೆ,
ಸರ್, ಇವಾಗ ನೀವು ಬಿಗ್ ಬಾಸ್ ಬರೋಕ್ ಮುಂಚೆನೆ ಆರ್ಟಿಸ್ಟ್ ಆಗ್ಬೇಕು ಅನ್ನೋದು ಆಸೆಗಳೇನಾದ್ರು ಇತ್ತಾ ಅಥವಾ ಬಂದಾದ್ಮೇಲೆ ಅದು ಪ್ಲಾನ್ ಮಾಡ್ಕೊಂಡಿದ್ದ?
ನಾ ನಾನು ಕಾಲೇಜಲ್ಲಿದ್ದಾಗ ಆರ್ಟಿಸ್ಟ್ ಸರ್. ನಾನೊಂದು artist in the sense like ನಾವು ಕಾಲೇಜಲ್ಲಿ ಒಂದು ಕಲ್ಚರಲ್ ಟೀಮ್ನ ಕಟ್ಟಿದ್ವಿ ಸರ್. ನಾವು ಡೊಳ್ಳು ಕುಣಿತ, ಪೂಜೆ ಕುಣಿತ, ವೀರಗಾಸೆ, ವೀರಭದ್ರ ಎಲ್ಲ ಥರದ ಕರ್ನಾಟಕದ ಜನಪದ ನೃತ್ಯಗಳನ್ನು, ನಾಟಕ, ರೈತ ಆಧಾರಿತ ನಾಟಕಗಳನ್ನ ನಾವು ಅಗ್ರಿಕಲ್ಚರ್ ಕಾಲೇಜಲ್ಲಿ ಮಾಡಿ ನಾನು ಸುಮಾರು ಮೆಡಲ್ಗಳನ್ನ ಸಾಧಿಸಿದ್ದೀವಿ ಈ seven period of seven years of time ರಂಗ ಭೂಮಿಯಲ್ಲಿ ನಾನು ಇದ್ದಷ್ಟು ವರ್ಷಗಳು. ಆಗ ಬಹುಶಃ ಅದು ನಮ್ಮ ತಲೆಯಲ್ಲಿ ಇತ್ತು ಅನ್ಸುತ್ತೆ, ನಾನು ಆರ್ಟ್ ಆ್ಯಕ್ಟರ್ ಆಗಬೇಕು ಅಥವಾ ಆರ್ಟಿಸ್ಟ್ ಆಗಬೇಕು ಅಂತ. ಇದಕ್ಕೆ ಬಿಗ್ ಬಾಸ್ ತುಂಬಾನೇ ನೀರೆರೆದು ಸಾಥ್ ಕೊಡ್ತು ಅಂತ ನಾನು ಅನ್ಕೊಂಡು.
ಓಕೆ, ಇವಾಗ ಕತೆ ಅನ್ನೋ ವಿಚಾರ ಬಂದ್ರೆ ಸೊ ಅದು ನೀವು ಹುಡುಕೊಂಡು ಹೋಗಿದ್ರೆ ಅಥವಾ ನಿಮ್ಗೆ ಹುಡ್ಕೊಂಡ್ ಬಂದಿದ್ರ?
ಸರ್, ನಾನು ಒಂದು ರಿಯಲಿಸ್ಟಿಕ್ ಲವ್ ಸ್ಟೋರಿನ ನೋಡ್ತಾ ಇದ್ದೆ ಸರ್. ಸೊ ಈ ಕಥೆನ ನಾನು ಒಂದು ಆರ್ಟಿಕಲ್ನ ನೋಡಿದಾಗ ನಂಗೆ ಈ ಕತೆ ಅದು it happened. Anoop sir ನನ್ನ ಹತ್ರ ಬಂದರು, ಹಿಂಗೆ ಅಂದರೆ ನಾವು ಫೋನಲ್ಲಿ ಮಾತಾಡ್ಕೊಂಡಾಗ ಅನೂಪ್ ಸರ್ ಇಂಥದ್ದೊಂದು ಕತೆ ನನ್ನ ಅವ್ರು ನನಗೆ ಹೇಳಿದ್ರು, ಈ ಥರದೊಂದು ಕತೆ ಇದೆ ಅನ್ನೋದನ್ನು ನನಗೆ ಹೇಳಿದಾಗ I felt this the right ಕತೆ ಟು do the cinema ಅಂತ ಅನ್ನಿಸ್ತು ಸರ್ ನನಗೆ.
ಓಕೆ, ಇನ್ನ ಬಿಗ್ ಬಾಸ್ ಶಶಿ ಅವ್ರ ಬಗ್ಗೆ ಕೇಳೋದಾದ್ರೆ, ಸೊ ಬಿಗ್ ಬಾಸ್ ಇಂದ ಬಂದ ಮೇಲೆ ಸೊ ರೈತರಾಗಿ ಅಂದ್ರೆ ಅದ್ರಾಗಿ ನೀವೇನ್ ಸ್ಟೆಪ್ಸ್ ತಗೊಂಡ್ರಿ ಅಥವಾ ನೀವೇನ್ ಕೆಲಸಗಳು ಮಾಡಿದೀರಾ?
ಓಕೆ, ನಾನು ನಮ್ಮ ಬಿಗ್ ಬಾಸ್ ಮನೇಲಿ ಹೇಳಿದ್ದೆ, ಒಂದು ಮಾಡೆಲ್ ಫಾರ್ಮ್ ಕಟ್ತೀನಿ ಅಥವಾ ನನ್ನ ಎಲ್ಲ ಹಣವನ್ನು ನಾನು ಬಿಗ್ ಬಾಸ್ ರೈತ ಸಮುದಾಯಕ್ಕೆ ಬಳಸ್ತೀನಿ ಅಂತ. ಸಾಕಷ್ಟು ಜನರು ಗೊತ್ತೋ ಗೊತ್ತಿಲ್ವೋ, I run A fertiliser ಒಂದು ಸಂಸ್ಥೆಯನ್ನು ಮಾಡ್ತೀವಿ ಸರ್ ನಾವು. ಶ್ವಾಸ್ ಎಕ್ಸಾಸ್ ಅನ್ನೋ ಅಗ್ರಿ ಕ್ಲಿನಿಕ್ನ ಮಾಡಿದ್ದೀವಿ. ಅಲ್ಲಿ ಎಷ್ಟೆಲ್ಲ ಜನ ರೈತರು ಬಂದು ಫ್ರೀಯಾಗಿ ಸರ್ವಿಸ್ನ ಪಡ್ಕೊಂಡು ಹೋಗ್ಬೋದು. ಇದು ಬರೀ ಬೆಂಗಳೂರಲ್ಲಿ ಇಲ್ಲ ಅಥವಾ ಅದು ನಮ್ಮ ಚಿಕ್ಕಬಳ್ಳಾಪುರಲ್ಲಿ ಇಲ್ಲ, ಪ್ರತಿ ಡಿಸ್ಟಿಕಲ್ಲೂ ಇದೆ. ಚಿಕ್ಕ ಕೋಲಾರ, ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಮಂಡ್ಯ ಎಲ್ಲ ಡಿಸ್ಟಿಕಲ್ಲೂ ಇದೆ. ಇದು ರೈತರ ಮಧ್ಯದಲ್ಲಿ ಫೇಮಸ್ ಆಗಿದೆ. I didn't wanted to get it into press ಅಥವಾ ಪಬ್ಲಿಕ್ ಹೇಳಬೇಕು ಅನ್ನೋ ನನ್ನ ರಿಲೀಸ್ ಆಗ್ತವೆ ಕನ್ನಡದಲ್ಲಿ. ಅದರಲ್ಲಿ ಒಂದು ಹತ್ತು ಹದಿನೈದು ಸಿನಿಮಾ ಹೆಸರು ಮಾಡ್ತವೆ. ಸೊ ನನ್ನ ಮೇನ್ ಇಂಟೆನ್ಷನ್, ನಮ್ಮ ಮೇನ್ ಇಂಟೆನ್ಷನ್ Mehabooba ತಂಡದ ಬಂದು ಈ ಹತ್ತು ಹದಿನೈದು ಸಿನಿಮಾದಲ್ಲಿ ಒಂದು ಸಿನಿಮಾ ನಮ್ದಾಗಿರ್ಬೇಕು ಅನ್ನೋ ಇಂಟೆನ್ಷನಲ್ಲಿ ಡೇ ಒನ್ನಿಂದ ನಾವು ಶೂಟ್ ಮಾಡಿರೋ ಸರ್.